ಅವರಿಗೆ ಡೆಲ್ಲಿಯಲ್ಲಿ ಕೂತ ನಾಯಕರ ಹೆಸರಿನಲ್ಲಿ ಮತವನ್ನು ಕೇಳುವಂತದ್ದು ಮಾತ್ರ. ಈಗಲೂ ಅದನ್ನೇ ಮಾಡ್ತಾ ಇದ್ದಾರೆ. ಇವತ್ತು ಅಭ್ಯರ್ಥಿಯವರು, ಇವತ್ತಿನ ಅಭ್ಯರ್ಥಿಯವರು ಹೇಳುವುದು ಅದನ್ನೇ. ನಾನು ಹಿಂದಿನ ಸಂಸದರು ಏನ್ ಕೆಲಸವನ್ನು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೇನೆ ಅಂತ ಬರುವುದಿಲ್ಲ ಅಂತ, ಅವ್ರ ಹಾಗೆ ನಾನು ಬರುವುದಿಲ್ಲ ಅಂತ ಹೇಳುವಂಥದ್ದು. ಹಿಂದೆ ಏನ್ ಮಾಡ್ತಾ ಇದ್ದೆ ಅಂದ್ರೆ ಹಿಂದೆ ಮಾಡಿದ ಕೆಲಸಗಳನ್ನು ಹೇಳ್ತಾ ಇದ್ದೆ, ಅದನ್ನು ಹೇಳುದಿಲ್ಲ ಈ ಸಲ. ಮುಂದೆ ಏನನ್ನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ವಿಷನ್ ಡಾಕ್ಯುಮೆಂಟ್ ಅಂತ ಮಾಡಿದ್ದೇನೆ ನಾನು. ಒಂದು ಆದ್ಯತೆ ಕೊಡಬೇಕಾದ ಶಿಕ್ಷಣ, ಪ್ರವಾಸೋದ್ಯಮ, ಚಿಕಿತ್ಸೆಗೆ, ಆಸ್ಪತ್ರೆಗಳ ಬಗ್ಗೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅಂತ ನನ್ನ ಮನಸ್ಸಿದೆ. ಇನ್ನೂ ಅನೇಕ ಯೋಜನೆಗಳನ್ನು ಹಾಕೊಂಡಿದೆ. ನಾವೀಗ ಮನೆ ಮನೆಗೆ ಹೋಗಿ ತಿಳಿಸ್ಬೇಕಾದಂತ ಕೆಲಸ ಇದೆ. ಒಂದು ಹಿಂದೆ ಈ ಭಾಗದಲ್ಲಿ ನಾನು ಮಾಡಿದ ಕೆಲಸಗಳು, ನಾನಂದ್ರೆ ನನ್ನೊಟ್ಟಿಗೆ ನನ್ನ ಅನೇಕ ಸ್ನೇಹಿತರೆಲ್ಲ ಇದ್ದವರು, ಅವತ್ತಿನಿಂದ ಹಿಂದಿನಿಂದ ಹಿಂದಿನವರೆಗೆ ನನ್ನೊಟ್ಟಿಗೆ ನಿಂತವರು ಅನೇಕ ಮಂದಿ ಇದ್ದಾರೆ. ಅವರ ಸಲಹೆ ಮೇರೆಗೆ ಮಾಡಿದಂಥ ಕೆಲಸಗಳು ಅದನ್ನ ತಿಳಿಸುವಂಥದ್ದು. ಈಗ ರಸ್ತೆಗಳಾಗ್ಲಿ, ಬ್ರಿಡ್ಜ್ಗಳಾಗ್ಲಿ, ಡ್ಯಾಮ್ಗಳು, ರೈತರಿಗೆ ಬೇಕಾದಂದು ಸಾಲ್ಟ್ ವಾಟರ್ ಡ್ಯಾಮ್ಸ್, ಅಣೆಕಟ್ಟು, ಬೇರೆ ಕಿಂಡಿ ಅಣೆಕಟ್ಟುಗಳು, ಇವೆಲ್ಲವನ್ನ ನೆನಪು ಮಾಡಿಕೊಡ್ತಾ ಇರಬೇಕು. ಅದರೊಟ್ಟಿಗೆ ಈ ಒಂದು ಬ್ರಿಡ್ಜ್ಗಳು ಮಾಡಿದ ಕೂಡಲೇ ಓಡಾಟಕ್ಕೆ ಮಾತ್ರ ಅಲ್ಲ, ಆ ಭಾಗದ ಭೂಮಿಯ ಬೆಲೆಯೂ ಜಾಸ್ತಿ ಆಯ್ತು. ಇದನ್ನ ನೆನೆಸ್ಕೊಳ್ಬೇಕು. ಅಂದು ಮನೆ ಹುಲ್ಲು ಮನೆ ಇದ್ದದಕ್ಕೆ ಹಂಚನ್ನು ಕೊಟ್ಟಂಥದ್ದು, ಕುಡುಬಿ ಮತ್ತೆ ಮರಾಠರ ಕೂಡುಕ ಕಟ್ಟಿಗೆಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿದಂದು, ಶೀಟನ್ನೆಲ್ಲ ಹಾಕಿ ಮಾಡಿದಂಥದ್ದು. ಅನೇಕ ಸಮಸ್ಯೆಗಳನ್ನ, ಸಣ್ಣ ಸಣ್ಣ ಸಮಸ್ಯೆಗಳನ್ನು ಸ್ಪಂದಿಸುವುದರೊಟ್ಟಿಗೆ ರಾಜ್ಯದ ವಿಧಾನಸಭೆಯಲ್ಲಿ ಈ ಭಾಗದ ವಿಷಯಗಳನ್ನು ಚರ್ಚೆಯಲ್ಲಿ ಮಂಡಿಸುವಂಥದ್ದು. ಯಾಕಂದ್ರೆ ವಿಧಾನಸಭೆಗೆ ಹೋಗಿ ಯಾವುದೇ ವಿಷಯವನ್ನು, ಜನರ ಸಮಸ್ಯೆಯನ್ನ ಸ್ಪಂದಿಸದೇ ಇದ್ರೆ, ಮತ್ತೆ ಜನರ ಮಧ್ಯದಲ್ಲಿ ಅವರ ವಿಷಯಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ನಾವು ಕೇಳದೇ ಇದ್ರೆ, ಅದು ಸಂಸದರಾಗಿ ಕೇವಲ ಮತವನ್ನು ಗಳಿಸಿ ನೇರವಾಗಿ ಹೋಗಿ ಪುನಃ ಇನ್ನೊಂದು ಚುನಾವಣೆಗೆ ಬರುವಂಥದ್ದು ಮಾಡಲಿಲ್ಲ ನಾನು. ಇಲ್ಲಿ ಶಾಶ್ವತವಾದ ಒಂದು ಕಚೇರಿ ಇತ್ತು ಬ್ರಹ್ಮಾವರದಲ್ಲಿ. ಆ ಕಚೇರಿಯಲ್ಲಿ ಯಾರೂ ಬಂದು ಕೆಲಸವನ್ನು, ಅದಕ್ಕೆ ಪಕ್ಷ ಕೇಳ್ತಿರ್ಲಿಲ್ಲ ನಾನು. ಸಮಸ್ಯೆಯನ್ನೇ ಪರಿಹಾರ ಮಾಡಿಕೊಡುವಂಥದ್ದು ಮಾಡ್ತಿದ್ದೆ. ನನ್ನ ಒಂದು ಸಣ್ಣ ಅವಧಿಯಲ್ಲಿ ಸಂಸದನಾಗಿ ಏನು ಕೆಲಸ ಮಾಡಿದೆ. ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಇವತ್ತಿಗೂ ಶಿಕ್ಷಕರ ಕ್ಷೇತ್ರ, ವಿಧಾನ ಪರಿಷತ್ತಿನ ಶಿಕ್ಷಕರ ಕ್ಷೇತ್ರದಲ್ಲಿ ಮತದಾನದ ಹಕ್ಕಿಲ್ಲ. ಅದನ್ನ ಕೊಡಬೇಕು ಅಂತ ಒಂದು ಖಾಸಗಿ ಸದಸ್ಯರ ಬಿಲ್ ಅನ್ನು ಮಂಡನೆ ಮಾಡಿದೆ ನಾನು ಲೋಕಸಭೆಯಲ್ಲಿ. ಮತ್ತೆ ಮತದಾರರಿಗೆ ಈಗ ನನಗೆ ಬೆಂಗಳೂರಿನಲ್ಲಿ ಓಟಿದೆ, ಬೆಂಗಳೂರಿನಲ್ಲಿ ಇದೆ, ನಾನು ಊರಿನಲ್ಲಿ ಓಟ್ ಹಾಕ್ಬೇಕಂತ ಇದ್ರೆ ಅದನ್ನು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಇನ್ನೊಂದು ಖಾಸಗಿ ಸದಸ್ಯ. ಯಾಕಂದ್ರೆ ನಾವು ಜನಪ್ರತಿನಿಧಿಗಳು ಜನರ ಸಮಸ್ಯೆಯನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಶಿಕ್ಷಕರಿಗೆ ಇಷ್ಟು ವರ್ಷಗಳ ಕಾಲ ಸಂವಿಧಾನ ತಿದ್ದುಪಡಿಯಾಗಿ ಮತದಾನದ ಹಕ್ಕೇ ಇಲ್ಲ ಅಂತ ಹೇಳಿದ್ರೆ ಬಹಳ ಆಶ್ಚರ್ಯ ಆಗ್ತದೆ. ಅದರೊಟ್ಟಿಗೆ ಈಗ ಸರ್ಕಾರ ಕೊಟ್ಟಂತ ಗ್ಯಾರಂಟಿ ಸ್ಕೀಮ್ ಚುನಾವಣೆ ಪೂರ್ವದಲ್ಲಿ ನಾನಾಗ ಅದರಲ್ಲಿ ಭಾಗವಹಿಸಲಿಲ್ಲ. ಕಾರಣ ನಾನು ಆಯೋಗದ ಅಧ್ಯಕ್ಷನಾಗಿದ್ದೆ. ಐದು ಗ್ಯಾರಂಟಿಗಳನ್ನು ಕೊಟ್ಟರು. ಒಂದು, ಅವರಿಗೆಲ್ಲ ಹತ್ತು ಕೆ ಜಿ ಅಕ್ಕಿ ಇದ್ದದನ್ನ ಐದು ಕೆ ಜಿ ಇದ್ದದನ್ನ ಹತ್ತು ಕೆ ಜಿ ಮಾಡಿದ್ರು. ಐದು ಕೆ ಜಿ ಕೊಡ್ಲಿಕ್ಕಾಗದಿದ್ದಕ್ಕೆ ಹಣವನ್ನು ಅವರ ಖಾತೆಗೆ ಜಮಾ ಮಾಡಿದರು. ಮತ್ತೆ ಇದನ್ನು ನಿಮ್ಮ ವಿದ್ಯುತ್ ಶಕ್ತಿ ಬಿಲ್ಲು ಸಾಧಾರಣ ಇನ್ನೂರು ಯೂನಿಟ್ ಉಚಿತ ಆಯ್ತು ಎಲ್ರಿಗೂ. ಬಸ್ಸು ಸರ್ಕಾರಿ ಬಸ್ ಇದ್ದಲ್ಲೆಲ್ಲ ಓಡಾಡ್ಲಿಕ್ಕೆ ಮಹಿಳೆಯರಿಗೆ ಉಚಿತ. ಅದರೊಟ್ಟಿಗೆ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಅವರ ಖಾತೆಗೆ ಹೋಗುವಂಥದ್ದು. ವಿದ್ಯಾರ್ಥಿಗಳಿಗೆ ನಿರುದ್ಯೋಗ ಒಂದು ಕೆಲಸ ಸಿಕ್ಕದೇ ಇದ್ರೆ ಅವರಿಗೆ ಯುವ ನಿಧಿಯನ್ನ ಮೂರು ಸಾವಿರ ರೂಪಾಯಿ ಡಿಗ್ರಿ, ಒಂದು ಡಿಪ್ಲೊಮಾದವರಿಗೆ ಒಂದು ಸಾವಿರ ರೂಪಾಯಿ ಕೊಡುವುದಂತ. ಈ ವಿಷಯಗಳನ್ನ ಮನೆ ಮನೆಗೆ ಹೋಗಿ ತಾವು ಕೂತು ಸ್ವಲ್ಪ ಮನದಟ್ಟು ಮಾಡುವ ಕೆಲಸ ಮಾಡಬೇಕಾಗ್ತದೆ. ಕೇವಲ ಹೋಗಿ ಮನೆ ಬಾಗಿಲಿನಲ್ಲಿ ಹೋಗಿ ಹ್ಯಾಂಡ್ ಬಿಲ್ ಅನ್ನು ಕೊಟ್ಟು ಬರುವಂತ ಕೆಲಸವನ್ನು ಮಾಡಬೇಡಿ. ಅದರೊಟ್ಟಿಗೆ ನಾನು ಇಲ್ಲಿಯ ಸಮಸ್ಯೆಗಳನ್ನು ಹೇಳ್ತೇನೆ. ನಾನೊಂದು ಮೂರು ರಾಷ್ಟ್ರೀಯ ಹೆದ್ದಾರಿಯನ್ನ ಮಂಜೂರು ಮಾಡಿಸ್ಕೊಂಡಿದ್ದೆ. ಮಾನ್ಯ ಆಸ್ಕೋ ಫೆರ್ನಾಂಡಿಸ್ ಅವರೇ ಭೂ ಸಾರಿಗೆ ಸಚಿವರಾಗಿದ್ದರು. ನಾನು ಕೊಟ್ಲಿಕ್ಕೆ ಕೊಟ್ಟು ಕೂಡಲೇ ಒಪ್ಪಿಗೆಯನ್ನು ಕೊಟ್ಟರು. ಒಂದು ತೀರ್ಥಹಳ್ಳಿಯಿಂದ ಮಲ್ಪೆ, ಒಂದು ಕಡೂರು ಚಿಕ್ಕಮಗಳೂರು ಬಿ ಸಿ ರೋಡಿಗೆ, ಮೂಡಿಗೆರೆ ಬಿ ಸಿ ರೋಡು, ಇನ್ನೊಂದು ಶಿವಮೊಗ್ಗದಿಂದ ಈ ಕೆಲಸ ಆಗ್ತಾ ಇದೆ, ಶಿವಮೊಗ್ಗದಿಂದ ಬೇ ತುಮಕೂರಿಗೆ. ಇವೆಲ್ಲವೂ ಹತ್ತು ವರ್ಷ ಆದ್ರೂ ಮುಕ್ತಾಯ ಆಗಿಲ್ಲ, ಇನ್ನು ಮುಗಿಲಿಲ್ಲ ಇನ್ನು. ಹಾಗಾದರೆ ಜನಪ್ರತಿನಿಧಿಯ ಸಂಸದರ ಕೆಲಸ ಅಲ್ವಾ ಅದನ್ನು ಹೋಗಿ ನೋಡುವಂಥದ್ದು. ಅತಿ ಅತಿ ಶೀಘ್ರದಲ್ಲಿ ಅದರೊಟ್ಟಿಗೆ ನೀವು ಲೆಕ್ಕವನ್ನು ಹಾಕ್ಬೇಕು. ಅಂದು ಮಂಜೂರಾದ ರಸ್ತೆದು ಕಾಮಗಾರಿ ಅವತ್ತಿನ ಶೆಡ್ಯೂಲ್ ರೇಟಿಗೂ ಇವತ್ತಿನ ಶೆಡ್ಯೂಲ್ ರೇಟಿಗೂ ಎಷ್ಟು ಜಾಸ್ತಿ, ಮೂರು ಪಟ್ಟು ಜಾಸ್ತಿ ಆಗಿರ್ಬೋದು. ಅದು ಹೊರೆ ಯಾರಿಗೆ? ಜನರ ಮೇಲೆ ಹೊರೆ ಅಲ್ವಾ? ಇದನ್ನು ತಿಳಿಸುವಂತ ಪ್ರಯತ್ನವನ್ನು ನೀವು ಮಾಡಿದರೆ ಮಾತ್ರ ಜನರಿಗೆ ಓ ನಮ್ಮ ಪ್ರತಿನಿಧಿ ಯಾರು. ನಾನು ಹೇಳುವಂಥದ್ದಿಷ್ಟೇ, ಅವರಿಗೆ ದೆಹಲಿಯಲ್ಲಿ ಕೂತ ನಾಯಕರ ಹೆಸರಿನಲ್ಲಿ ಮತವನ್ನು ಕೇಳುವಂಥದ್ದು ಮಾತ್ರ. ಈಗಲೂ ಅದನ್ನೇ ಮಾಡ್ತಾ ಇದ್ದಾರೆ. ಇವತ್ತು ಅಭ್ಯರ್ಥಿಯವರು, ಇವತ್ತಿನ ಅಭ್ಯರ್ಥಿಯವರು ಹೇಳುದು ಅದನ್ನೇ, ನಾನು ಹಿಂದಿನ ಸಂಸದರು ಏನ್ ಕೆಲಸವನ್ನು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೇನೆ ಅಂತ ಬರುವುದಿಲ್ಲ ಅಂತ, ಅವ್ರ ಹಾಗೆ ನಾನು ಬರುವುದಿಲ್ಲ ಅಂತ ಹೇಳುವಂಥದ್ದು. ಅದ್ ಮಾತ್ರ ಅಲ್ಲ, ಈಗ ಸಣ್ಣ ಒಂದು ಉದಾಹರಣೆಯನ್ನು ಕೊಡ್ತೇನೆ. ನೀವು ಕಲ್ಯಾಣಪುರ ಸಂತೆಕಟ್ಟೆ ದಾಟ್ಲಿಕ್ಕೆ ಎಷ್ಟು ಹೊತ್ತು ಬೇಕಾಗ್ತದೆ? ಎಷ್ಟು ವರ್ಷ, ಒಂದೂವರೆ ವರ್ಷ ಆಯ್ತು ಅದು ಪ್ರಾರಂಭ ಆಗಿ. ಕಳೆದ ವರ್ಷ ಹಿಂದಿನ ವರ್ಷದಷ್ಟು ಮಳೆ ಬಂದಿದ್ರೆ ಆಸುಪಾಸಿನ ಕಟ್ಟಡಗಳೆಲ್ಲ ಬಿದ್ದೋಗ್ತಾ ಇತ್ತು. ಅದನ್ನ ತ್ವರಿತಗತಿಯಿಂದ ಕಾಮಗಾರಿಗಳನ್ನು ಮಾಡಿಸುವಂತ ಜವಾಬ್ದಾರಿ ಜನಪ್ರತಿನಿಧಿಗೂ ಇದೆ. ಮನಮೋಹನ್ ಸಿಂಗ್ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಕಚ್ಚಾ ತೈಲ ಆಮದು ಮಾಡುವುದಕ್ಕೆ ನೂರ ಒಂಬತ್ತು ಡಾಲರ್ ಬ್ಯಾರಲ್ಗಿತ್ತು. ಇವತ್ತೆಷ್ಟಿದೆ? ಕಬ್ಬಿಯಾಳೆ ಎಂಬತ್ತು ರೂಪಾಯ, ಎಂಬತ್ತು ಡಾಲರ್. ಕಬ್ಬಿಯಾಡಿ ಸ್ವಲ್ಪ ಎಕ್ಸ್ಪರ್ಟ್ ಇದ್ದಾರೆ, ಎಂಬತ್ತು ಡಾಲರ್. ಆದರೆ ಪೆಟ್ರೋಲಿಗೆ ದರ ಎಷ್ಟು? ನೂರ ಮೂರು. ಅವತ್ತು ಬ್ಯಾರಲ್ಗೆ ಜಾಸ್ತಿ ಇತ್ತು, ನೂರ ಒಂಬತ್ತಿತ್ತು, ಕಮ್ಮಿಯಲ್ಲಿ ಪೆಟ್ರೋಲ್ ಕೊಟ್ಟರು. ಇವತ್ತು ಬ್ಯಾರಲ್ಗೆ ಕಮ್ಮಿ ಇದೆ ಡಾಲರು, ಜಾಸ್ತಿ ಮಾಡಿದ್ದಾರೆ. ಅದನ್ನು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಈಗ ಯುವ ನಿಧಿಯನ್ನು ಕೊಡುವ ಅಗತ್ಯ ಯಾಕೆ ಬಂತು? ಸರ್ಕಾರ ಬರುವ ಮುಂಚೆ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೇವೆ ಅಂತ ಅಲ್ವಾ? ಹಾಗಾದ್ರೆ ಹತ್ತು ವರ್ಷಕ್ಕೆ ಎಷ್ಟು? ಇಪ್ಪತ್ತು ಕೋಟಿ ಆಗ್ಬೇಕಿತ್ತಲ್ಲ. ಇವತ್ತು ಉದ್ಯೋಗ ಇಲ್ಲದಿದ್ದ ಮಕ್ಕಳು ಎಷ್ಟೋ ಇದ್ದಾರೆ. ಇದರ ಬಗ್ಗೆ ಸ್ವಲ್ಪ ಆಲೋಚನೆ. ಕೇಂದ್ರದಿಂದ ಸರ್ಕಾರ ಬಂದ್ರೆ ಇನ್ನು ಕೆಲವು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇಪ್ಪತ್ತೈದು ಲಕ್ಷ ಇನ್ಶೂರೆನ್ಸ್ ಮಾಡುವಂಥದ್ದು. ಯಾಕಂದ್ರೆ ಆಯುಷ್ಮಾನ್ ಕಾರ್ಡ್ ತಕೊಂಡು ಹೋಗಿ ಆಸ್ಪತ್ರೆಗೆ ಹೋದ್ರೆ ಬೆಡ್ ಇಲ್ಲ, ಸರ್ಕಾರ ಅಥವಾ ಸರ್ಕಾರಿ ಆಸ್ಪತ್ರೆಯಿಂದ ನೀವು ಪತ್ರವನ್ನು ತರಬೇಕು, ಅಲ್ಲಿ ಚಿಕಿತ್ಸೆ ಆಗೋದಿಲ್ಲ ಅಂತ. ಅದಕ್ಕೆ ಇನ್ಶೂರೆನ್ಸ್ ಆದ್ರೂ ಮಾಡಿದ್ರೆ ಅಥವಾ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನೇ ಉಡುಪಿಯಲ್ಲಿ ಮಾಡಿದ್ರೆ ಈ ಭಾಗದ ಜನರಿಗೆ ನೇರವಾಗಿ ಸರ್ಕಾರಿ ಆಸ್ಪತ್ರೆಯನ್ನು ವೆಚ್ಚ ಖರ್ಚೇನಿಲ್ಲ, ಹೋಗಿ ಚಿಕಿತ್ಸೆಯನ್ನು ಪಡ್ಕೊಂಡು ಬರ್ಬೋದು. ಇವೆಲ್ಲವನ್ನ ಒಂದು ನಾನು ಒಂದು ಪಟ್ಟಿಯನ್ನು, ಒಂದು ಪುಸ್ತಕವನ್ನು ಮಾಡಿದ್ದೇನೆ. ಹಿಂದೆ ಏನ್ ಮಾಡ್ತಾ ಇದ್ದೆ ಅಂದ್ರೆ ಹಿಂದೆ ಮಾಡಿದ ಕೆಲಸಗಳನ್ನು ಹೇಳ್ತಾ ಇದ್ದೆ, ಅದನ್ನು ಹೇಳುದಿಲ್ಲ ಈ ಸಲ. ಮುಂದೆ ಏನನ್ನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ವಿಷನ್ ಡಾಕ್ಯುಮೆಂಟ್ ಅಂತ ಮಾಡಿದ್ದೇನೆ ನಾನು. ಅದರ ಬಗ್ಗೆ ನಾನು ಒಂದು ಪ್ರಿಂಟ್ ಮಾಡಿಸಿ ತಮ್ಮೆಲ್ರಿಗೂ ತಮ್ಮ ಮುಖೇನ ಮನೆ ಮನೆಗೆ ತಲುಪಿಸುವ ಕೆಲಸ ಆಗ್ಬೇಕಾಗ್ತದೆ. ಒಂದು ಆದ್ಯತೆ ಕೊಡಬೇಕಾದ ಶಿಕ್ಷಣ, ಪ್ರವಾಸೋದ್ಯಮ, ಚಿಕಿತ್ಸೆಗೆ, ಆಸ್ಪತ್ರೆಗಳ ಬಗ್ಗೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅಂತ ನನ್ನ ಮನಸ್ಸಿದೆ. ಇನ್ನೂ ಅನೇಕ ಯೋಜನೆಗಳನ್ನು ಹಾಕೊಂಡಿದ್ದೇನೆ. ಅದಕ್ಕೋಸ್ಕರ ತಾವೆಲ್ಲರೂ ಮನೆ ಮನೆಗೆ ಹೋಗಿ ಭೇಟಿಯನ್ನು ಮಾಡಿ ಜನರ ಮನಸ್ಸಿಗೆ ಮನದಟ್ಟು ಮಾಡುವ ಹಾಗೆ ಹೇಳಿ ಮತವನ್ನು ಕೊಡಿಸ್ಬೇಕಂದ್ರೆ ಒಂದು ತೀರ್ಮಾನ ಆಗಿದೆ ಅಂತ ಎಣಿಸ್ಬೇಡಿ, ಕೊನೆಯ ಮತ ಪೆಟ್ಟಿಗೆಯೊಳಗೆ ಬೀಳುವವರೆಗೆ ಹೋರಾಟವನ್ನು ಮಾಡಿ ಅಂತ ತಮ್ಮ ಹತ್ರ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.